Thiruchitrambalam.
Thiruchitrambalam.
Arul Param Jyothi.
Arul Param Jyothi.
ತನಿಪೆರುಂ ಕರುಣೆಯೇ.
ತನಿಪೆರುಂ ಕರುಣೆಯೇ.
Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
Guruve Sharanam.
Guruve Sharanam.
ಒಂದು ಒಳ್ಳೆಯ ಶಿಷ್ಯನಾದವ, ಫಸ್ಟ್ ಕ್ಲಾಸ್ A1 student ಆದವ, ಅವನಿಗೆ ಏನೂ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಗುರುವೇ ಶರಣಂ, ಇಷ್ಟು ಸಾಕು. ಎಲ್ಲಿಗೋ ಹೋಗಿ ತಲುಪುತ್ತದೆ. ಏನೂ ಬೇಡ ಅವನಿಗೆ. ಯಾವ ಪಾಠವನ್ನು ಓದಬೇಕಾದ ಅವಶ್ಯಕತೆ ಇಲ್ಲ, ಯಾವ ಅಧ್ಯಯನವನ್ನು ಮಾಡುವ ಅವಶ್ಯಕತೆ ಇಲ್ಲ. ಅವನ ಅಂತರಾತ್ಮದಲ್ಲಿ ಗುರು ಶಾಶ್ವತವಾಗಿದ್ದರೆ ಸಾಕು. ಆ ಚೈತನ್ಯವೇ ಎಲ್ಲವನ್ನು ಮಾತಾಡಿಸ್ತದೆ. ಆ ಚೈತನ್ಯವೇ ಎಲ್ಲ ಜ್ಞಾನವನ್ನು ಕರುಣಿಸ್ತದೆ. ಗುರು ಎಂಬ ಸ್ಥಿತಿ. ಗುರುವಿನ ಹತ್ರ ಹೋಗಿ ಪ್ರಶ್ನೆ ಕೇಳಲಿಕ್ಕಿಲ್ಲ, ಗುರುವಿನ ಹತ್ರ ಹೋಗಿ ಸಾವಿರ ಸಮಸ್ಯೆಯನ್ನು ಹೇಳಲಿಕ್ಕಿಲ್ಲ, ಗುರುವಿನ ಹತ್ರ ಹೋಗಿ ಭವಿಷ್ಯವನ್ನು ಕೇಳಲಿಕ್ಕಿಲ್ಲ, ಗುರುವಿನ ಹತ್ರ ಹೋಗಿ ನನಗೆ ಹಾಗೆ ನನಗೆ ಹೀಗೆ ಅಂತೇಳಿ ಹೇಳಲಿಕ್ಕಿಲ್ಲ. ಗುರು ಅಂದರೆ ಸಮಯ, ಗುರು ಅಂದರೆ ಟೈಮ್. ಆ ಟೈಮೇ ಗುರು, ಆ ಸಮಯವೇ ಗುರು, ಆ ಕಾಲವೇ ಗುರು. ಆದ ಕಾರಣ ಏನು ಕಾಲಾಂತಕ ಗೊತ್ತಾಯ್ತು. ಗುರು ವಿಹೇಶ ನಮ್ಮ ಕಾಲದಲ್ಲಿ ಒಳ್ಳೆಯದು ಮಾಡ್ತಾನೆ, ಕೆಟ್ಟದು ಮಾಡ್ತಾನೆ, ಎರಡೂ ಮಾಡ್ತಾನೆ. ನಾವು ಹೇಗೆ ಗುರು ಅಂದರೆ ಎಷ್ಟು ದೊಡ್ಡ ಶಕ್ತಿ, ಅದೆಷ್ಟು ಸತ್ಯ ಅಂತೇಳಿ ಅರಿತವನಿಗೆ ಮಾತ್ರ ಗೊತ್ತು. ಚರ್ಮ ಸುಟ್ಟರೆ ಗುರುವಿನ ಮರ್ಮ ತಿಳಿಯುವುದಯ್ಯ. ಚರ್ಮ ಸುಡಬೇಕು, ನಾನು ಎಂಬುದು ಸುಡಬೇಕು. ನೀನು ನೀನಾಗಿದ್ದರೆ ಸರಿ. ಅಪ್ಪಿ ತಪ್ಪಿ ಕೂಡ ಒಂದು ಗುರುಗಳಿಗೆ ಮಾತು ಕೊಡಲಿಕ್ಕೆ ಹೋಗಬಾರ್ದು, ಯಾವುದೇ ಕಾರಣಕ್ಕೂ ಕೂಡ. ಒಂದು ವೇಳೆ ನೀನು ಗುರುಗಳಿಗೆ ಒಂದು ಮಾತು ಕೊಟ್ಟು ಜನ್ಮ ಜನ್ಮ ಆದರೂ ಅದು ಬಿಡುವುದಿಲ್ಲ. ಯಾವುದಾದ್ರೂ ಸರಿ, ಒಳ್ಳೆಯದಾದರೂ ಸರಿ, ಕೆಟ್ಟದಾದರೂ ಸರಿ.
ಒಳ್ಳೆಯದಾದರೂ ಸರಿ, ಕೆಟ್ಟದಾದರೂ ಸರಿ, ನೀನು ಎಷ್ಟರ ಮಟ್ಟಿಗೆ ಶುದ್ಧವಾಗಿರ್ತೀಯೋ ಅಷ್ಟರ ಮಟ್ಟಿಗೆ ಗುರು ನಿನಗೆ ಶುದ್ಧವಾಗಿ ಇರ್ತಾನೆ. ನೀನು ಎಷ್ಟರ ಮಟ್ಟಿಗೆ ಅಶುದ್ಧವಾಗಿ ಕಾಣ್ತೀಯೋ ನಿನ್ನ ಒಳಗೆ ಅಷ್ಟರ ಮಟ್ಟಿಗೆ ಅಶುದ್ಧವಾಗಿ ಕಾಣ್ತದೆ. ನೀನು ಎಷ್ಟು ಕೆಟ್ಟದ್ದು ತಿಳ್ಕೊಳ್ತೀಯೋ, ಎಷ್ಟು ನಿನ್ನ ಬಾಯಲ್ಲೆಲ್ಲ ಬೇಡದ್ದೆಲ್ಲ ಮಾತಾಡ್ತೀಯೋ ಆ ಗುರುಗಳ ಬಗ್ಗೆ, ಆ ಸತ್ಯದ ಬಗ್ಗೆ, ಜನ್ಮ ಜನ್ಮ ಅನುಭವಿಸಬೇಕಾದ್ದು ಸತ್ಯ. ವಿಮೋಚನೆ ಇಲ್ಲ. ವಿಮೋಚನೆ ಆಗಬೇಕಾ? ಒಂದು ಜನ್ಮದಲ್ಲಿ ಗುರುವಿನ ಪಾದ ಹಿಡಿಲೇಬೇಕು, ಬೇರೆ ದಾರಿ ಇಲ್ಲ. ಈ ಸತ್ಯವನ್ನು ತಿಳಿಬೇಕು. ಗುರು ಭಕ್ತರಾದವರು, ಗುರುವಿನ ಸೇವೆ ಮಾಡುವ ಶಿಷ್ಯಂದ್ರಾದರು ಅಪ್ಪಿತಪ್ಪಿ ಒಂದು ಮಾತು ಬಂದು ಬಿಟ್ಟರೆ ಅದು ಎಷ್ಟು ದೊಡ್ಡ ಪಾಪದ ಗಂಟು, ಪಾಪದ ಮೂಟೆಯಾಗಿ ನಿಮಗೆ ಹೊರಲಿಕ್ಕೆ ಆಗದಂಥ ಸ್ಥಿತಿ ಬರ್ತದೆ ಅಂತ ಹೇಳುದು. ಒಂದು ಕೂದಲಿನಷ್ಟು ಗ್ಯಾಪ್ ಆದರೆ ಸಾಕು, ಅದು ಮತ್ತೆ ಗ್ಯಾಪೇ ಆಗಿಕೊಂಡು ಹೋಗುದು. ದೂರ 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 ಹೋಗಿಬಿಡ್ತದೆ. ಅಷ್ಟು ಸುಲಭ ಅಲ್ಲ. ಒಂದು ಗುರು ಅಂತೇಳಿ ನಿಮ್ಮ ಜೀವನದಲ್ಲಿ ಬರುವುದೇ ನಿಮಗೆ ಒಳ್ಳೆಯ ಸಮಯ ಬಂದಾಗ, ಸತ್ಯದ ಅರಿವು ನಿಮ್ಮೊಳಗೆ ಯಾವಾಗ ಉಂಟಾಗ್ತದೆ, ಸತ್ಯದ ಮಾರ್ಗವನ್ನು ನೀವು ಯಾವಾಗ ಹಿಡಿತೀರಿ, ಆ ಸಮಯ ಬಂದಾಗಲೇ ಗುರು ಬರುವುದು. ಆದ ಕಾರಣ ಹೇಳುದು, ಗುರು ಅಂದರೆ ಸಮಯ, ಗುರು ಅಂದರೆ ಟೈಮ್, ಗುರು ಅಂದರೆ ಕಾಲ. ಕಾಲೇ ತಸ್ಮೈ ನಮಃ. ಎಲ್ಲದಕ್ಕೂ ಕಾಲ ಉತ್ತರ ಕೊಡುತ್ತದೆ. ಯಾರಿಗೆ ಗೊತ್ತು ಯಾವ ಕಾರಣದಿಂದ ಒಬ್ಬ ಗುರು ಸೇವೆ ಮಾಡ್ತಾನೆ ಅಂತೇಳಿ? ಅವನಿಗೆ ಗೊತ್ತಾ? ಅವನಿಗೆ ಗೊತ್ತಿಲ್ಲ. ಆದರೆ ಗುರುವಿಗೆ ಚೆನ್ನಾಗಿ ಗೊತ್ತು, ಇಂಥವನೇ ಇವ, ಇವನಿಂದ ಸೇವೆ ಆಗಲೇಬೇಕು ಅಂತೇಳಿ. ಸತ್ಯವಂತ ಗುರುಗಳಾದವರು ನಂಬಿಕೆಯನ್ನು ಕೊಡಲಿಕ್ಕೆ ಸಾಧ್ಯವೇ ಇಲ್ಲ, ಪ್ರೀತಿಯನ್ನು ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ನಂಬಿಕೆಯನ್ನು ಹುಟ್ಟಿಸುವುದಿಲ್ಲ ಅವರು, ಆಸೆಯನ್ನು ಹುಟ್ಟಿಸುವುದಿಲ್ಲ, ಪ್ರೀತಿಯನ್ನು ಕೊಡುವುದಿಲ್ಲ ಅವರು. ಬೇಕಾದರೆ ನೀನು ಪಡ್ಕೋ, ಬೇಕಾದರೆ ನೀನು ಪಡ್ಕೋ, ಇಷ್ಟು ದೂರ ಬಂದಿದೆಯಲ್ಲ, ಇಷ್ಟು ದೂರ ಬಂದವನಿಗೆ ಇನ್ನು ಸ್ವಲ್ಪ ಬರಲಿಕ್ಕೆ ಆಗುದಿಲ್ಲ, ಒಳಗೆ ಒಳಗೆ ಬಾ, ಕಷ್ಟಪಟ್ಟು ಇಷ್ಟು ದೂರ ಹೇಗೋ ಬರ್ಬೋದು, ಅಲ್ಲಿಂದ ಒಂದು ಹೆಜ್ಜೆ ಮುಂದಿಡೋದು ಉಂಟಲ್ಲ, ಆ ಗುರುವಿನ ಅಂತರಾತ್ಮಕ್ಕೆ ಹೋಗುವುದುಂಟಲ್ಲ, ಅದಷ್ಟು ಸುಲಭದ ವಿಚಾರವೇ ಅಲ್ಲ. ಆದ ಕಾರಣ ಹೇಳು, ಗುರು ನಿಂದನೆ ಮಾಡಬೇಡಿ, ಯಾವುದೇ ಕಾರಣಕ್ಕೂ ಗುರು ನಿಂದನೆ ಮಾಡಬೇಡಿ. ಗುರು ನಿಮ್ಮ ಜೀವನದಲ್ಲಿ ಸಿಕ್ಕಿದ್ರೆ ಅವರು ಒಳ್ಳೆಯವರ ಕೆಟ್ಟವರ ನಿಮಗೆ ಬೇಡ. ನೀವೊಂದ್ಸಲ ಗುರುದೇವ ಅಂತೇಳಿ, ಗುರುಗಳೇ ಅಂತೇಳಿ ಬಾಯಲ್ಲಿ ಕರೆದ ನಂತರ ಕೊನೆಯವರೆಗೆ ಆಗಿರ್ಬೇಕಾಗ್ತದೆ. ಇದು ಬಿಡುವುದಿಲ್ಲ.
ಈ ಸತ್ಯ ಬಿಡುವುದಿಲ್ಲ ಅಂತೇಳಿ. ಸತ್ಯ ಯಾವತ್ತಿದ್ರೂ ಸತ್ಯವೇ. ಪ್ರೀತಿಯಲ್ಲಿ ಅನೇಕ ರೀತಿಯ ಅಪ್ಡೇಟ್ ಉಂಟು, ಪ್ರೀತಿಯಲ್ಲಿ ಅನೇಕ ರೀತಿಯ ಬೆಳವಣಿಗೆ ಉಂಟು, ಹೆಚ್ಚುತ್ತಾ ಹೋಗ್ತದೆ ಪ್ರೀತಿ. ಇವತ್ತಿನ ಪ್ರಪಂಚದಾಗಿ ಅನೇಕ ರೀತಿಯಲ್ಲಿ ಪ್ರೀತಿಯಲ್ಲಿ ತನ್ನ ಪ್ರತಿಭೆ ಮೇಲೆ, ತನ್ನ ಒಳಗಿರುವ ಜ್ಞಾನದ ಮೇಲೆ, ತನ್ನ ಎಲ್ಲ ಗುಣಗಳ ಮೇಲೆ ಪ್ರೀತಿ ಬರುವಾಗ ಮನುಷ್ಯ ಅಪ್ಡೇಟ್ ಆಗ್ತಾ ಹೋಗ್ತಾನೆ, ಇನ್ನಷ್ಟು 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 ಮುಂದುವರಿಯುವ ಅಂತೇಳಿ. ಆದರೆ ಸತ್ಯ ಮುಂದುವರಿಯುವುದಿಲ್ಲ, ಸತ್ಯ ಹಿಂದೆಯೂ ಹೋಗುವುದಿಲ್ಲ. ಸತ್ಯ ಹೇಗೆ ಉಂಟು ಹಾಗೆ ಉಂಟು, ಅದು ಸ್ಟಿಲ್. ಅದನ್ನು ಏನೂ ಮಾಡಲಿಕ್ಕೆ ಆಗುವುದಿಲ್ಲ ಸತ್ಯವನ್ನು. ಸೂರ್ಯ ಸತ್ಯವೇ, ಸೂರ್ಯನಲ್ಲಿ ಅಪ್ಡೇಟ್ ಉಂಟಾ? ಇಲ್ಲ. ಚಂದ್ರ ಸತ್ಯವೇ, ಚಂದ್ರನಲ್ಲಿ ಅಪ್ಡೇಟ್ ಉಂಟಾ? ಇಲ್ಲ. ಭೂಮಿ ಸತ್ಯವೇ, ಭೂಮಿಯಲ್ಲಿ ಅಪ್ಡೇಟ್ ಉಂಟಾ? ಇಲ್ಲ. ಎಲ್ಲ ಗ್ರಹಗಳು ಸತ್ಯವೇ, ಇದರಲ್ಲಿ ಅಪ್ಡೇಟ್ ಉಂಟಾ? ಇಲ್ಲ. ಪ್ರಕೃತಿ ಸತ್ಯ, ಇದರಲ್ಲಿ ಅಪ್ಡೇಟ್ ಉಂಟಾ? ಇಲ್ಲ. ಅದು ಅವತ್ತು ಹೇಗೆ ಉಂಟು, ಇವತ್ತಿಗೂ ಹಾಗೆಯೇ ಉಂಟು. ಅದು ಯಾವ ರೀತಿ ಸೃಷ್ಟಿಯಾಗಿದೆ, ಯಾವ ರೀತಿ ಪರಿಪೂರ್ಣಗೊಂಡಿದೆ, ಆ ಪರಿಪೂರ್ಣತೆಯಲ್ಲೇ ಉಂಟು. ಪ್ರಕೃತಿ ಆಗಬೇಕು, ಸೂರ್ಯ ಆಗಬೇಕು, ಚಂದ್ರ ಆಗಬೇಕು ಅಂತೇಳಿ ಪರಿಪೂರ್ಣತೆ ಬೇಕು. ಆ ಪರಿಪೂರ್ಣತೆ ಆದರೆ ಮಾತ್ರ ಅದಾಗುವುದು. ಆ ಪರಿಪೂರ್ಣತೆಯಲ್ಲೇ ಉಂಟು ಅದು, ಅಲ್ವಾ? ಆಯಾಯ ಸಮಯಕ್ಕೆ ಅದು ಹೂ ಬಿಡುತ್ತದೆ, ಆಯಾಯ ಸಮಯಕ್ಕೆ ಅದು ಫಲ ಕೊಡ್ತದೆ, ಆಯಾಯ ಸಮಯಕ್ಕೆ ಅದರ ಅದರ ಡ್ಯೂಟಿ ಮಾಡ್ತಾನೆ ಇರ್ತದೆ ಅಲ್ವಾ? ಯಾವುದೇ ಒಂದು ಗಿಡ ಮರಗಳನ್ನು ತಕೊಳ್ಳಿ, ಯಾವುದೇ ಒಂದು ಸಸಿಯನ್ನು ತಕೊಳ್ಳಿ, ಅದರ ಕೆಲಸ ಅದು ಕರೆಕ್ಟಾಗಿ ಮಾಡ್ತದೆ.
ಹಾ ಗುರುಜಿ.
1000 ವರ್ಷಗಳ ಹಿಂದೆ ಹೇಗೆ ಮಾಡ್ತಾ ಇತ್ತು, ಇವತ್ತಿಗೂ ಹಾಗೆಯೇ ಮಾಡ್ತಾ ಉಂಟು. ಇದರ ನಡುವೆ ಈ ಮನುಷ್ಯ ಅಂತ ಹೇಳುವವನ ಮನಸ್ಸು ಅನೇಕ ರೀತಿಯ ಅಪ್ಡೇಟ್ ಆದ ಕಾರಣ ಎಲ್ಲದರಲ್ಲಿ ಅಪ್ಡೇಟ್ ಅಪ್ಡೇಟ್ ಮಾಡಿ ನೋಡಿದೆವು ಅಲ್ವಾ? ಕೃಷಿಯಲ್ಲಿ ಒಂದು ಅಪ್ಡೇಟ್ ಮಾಡಿ ನೋಡಿದ, ಒರಿಜಿನಲ್ ಅನ್ನು ಹೇಗೆ ಅದನ್ನು ಇನ್ನಷ್ಟು ಹೆಚ್ಚಿಸುವುದು ಅಂತೇಳಿ ಅದನ್ನು ಹೈಬ್ರಿಡ್ ಮಾಡಿದ, ಅದನ್ನು ಇನ್ನಷ್ಟು ಹೆಚ್ಚಿಸಿದ, ಅಲ್ವಾ?
ಹಾ ಗುರುಜಿ.
ಇದು ಮನಸ್ಸು ತಾನೇ ಕಾರಣ.
ಹೌದು.
ಅದು ಎಷ್ಟೋ ವರ್ಷಗಳ ಹಿಂದೆ ಮಾತಾಡ್ತಿರೋ ಫೋನ್, ಆ ಫೋನ್ ಅಪ್ಡೇಟ್ ಆಗಿ ಇವತ್ತು ಇಷ್ಟೆತ್ತರಕ್ಕೆ ಬಂದು ಮುಟ್ಟಿತ್ತು. ಇದಕ್ಕೆ ಮನಸ್ಸು ತಾನೇ ಕಾರಣ.
ಹೌದು ಗುರುಜಿ.
ಇವತ್ತು ಇಷ್ಟೆಲ್ಲ ಓಡಾಡ್ತಿರುವ ಗಾಡಿ ಅಲ್ವಾ, ಇದಕ್ಕೆ ಮನಸ್ಸು ತಾನೇ ಕಾರಣ. ಆ ಮನಸ್ಸು ಎಂಬುದು ಆಸೆ ತಾನೆ.
ಆಸೆ ಬೆಳೆಸ್ತಾ ಉಂಟು, ಆಸೆ ಬೆಳೀತಾ ಉಂಟು. ಈ ಬೆಳೆಯುವ ಆಸೆ ನಿಲ್ಲಬೇಕು. ಆಗ ಕೇಳ್ಬೋದು, ಪ್ರಪಂಚ ಅಪ್ಡೇಟ್ ಆಗಬೇಡವಾ, ನಾವು ಹಾಗೇ ಇರಬೇಕಾ, ಇದು ಕಾಲಕ್ಕೆ ತಕ್ಕಂತೆ ನಡೆಯುವುದು. ಸರಿಯಾದ ವಿಚಾರ. ಪ್ರಪಂಚ ಅಪ್ಡೇಟ್ ಆಗಬೇಕು, ಕಾಲಕ್ಕೆ ತಕ್ಕವಾಗಿ ನಡೆಯುವುದು. ಆ ಅಪ್ಡೇಟ್ನಲ್ಲಿ ಸತ್ಯದಲ್ಲಿ ಹೋಗಿ ಅಂತ ಹೇಳ್ತಾರೆ. ಇವತ್ತಿನ ಅಪ್ಡೇಟ್ ಎಲ್ಲ ಹತ್ತು ಹಲವಾರು ಜೀವನವನ್ನು ಹಾಳು ಮಾಡ್ತಾ ಉಂಟು. ಇವತ್ತಿನ ಅಪ್ಡೇಟ್ ಎಲ್ಲ ಹತ್ತು ಹಲವಾರು ಮನುಷ್ಯರ ಜೀವನವನ್ನು, ಮಾನವ ಜೀವರಾಶಿಗಳನ್ನು ಹಾಳು ಮಾಡ್ತಾ ಉಂಟು ಅಂತ ಹೇಳಿ, ನಾಶ ಮಾಡ್ತಾ ಉಂಟು ಅಂತ ಹೇಳಿ. ಎಲ್ಲವೂ ಕೆಮಿಕಲ್ ಆಗಿದೆ, ಎಲ್ಲವೂ ಪಾಯ್ಸನ್ ಆಗಿದೆ. ಪ್ರತಿಯೊಂದು ವಿಚಾರ, ಕುಡಿಯುವ ನೀರಿಂದ ಹಿಡಿದದ್ದು, ಸಿಟಿಯಲ್ಲಿ ಗಾಳಿ ಕೂಡ, ದೊಡ್ಡ ದೊಡ್ಡ ಪಟ್ಟಣದಲ್ಲಿ ಅಷ್ಟು ವೆಹಿಕಲ್, ಅಷ್ಟು ಎಂತ ಎಲ್ಲ ಕಂಪೆನಿ, ಅದು ಇದು, ಆ ಕಡೆ ಈ ಕಡೆ ಎಲ್ಲ ಹೊಗೆ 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 ಹೊಗೆ, ಎಲ್ಲ ವಿಷ ಅನಿಲಗಳು.
ತಿನ್ನುವ ಆಹಾರದಲ್ಲಿ, ಉಸಿರಾಡುವ ಗಾಳಿಯಲ್ಲಿ, ನೋಡುವ ವಿಚಾರದಲ್ಲಿ, ಕೇಳುವ ವಿಚಾರದಲ್ಲಿ, ಎಲ್ಲದರಲ್ಲೂ.
ಎಲ್ಲದರಲ್ಲೂ ಈಗ ವಿಷ ತುಂಬಿ ಹೋಗಿದೆ. ಇದನ್ನು ಸರಿ ಮಾಡಲಿಕ್ಕೆ ಬಹಳ ಕಷ್ಟ ಉಂಟು. ಇದೆಲ್ಲ ಸರಿ ಆಗುವುದೂ ಇಲ್ಲ. ಪ್ರಪಂಚ ಒಂದು ಹಂತಕ್ಕೆ ನಾಶ ಆಗಲೇಬೇಕು. ಇದು ಕಾಲದ ನಿಯಮ, ಪ್ರಕೃತಿ ನಿಯಮ, ಭಗವಂತನ ಇಚ್ಛೆ ಇದು. ಈ ಭಗವಂತನ ಇಚ್ಛೆಯನ್ನು ತಪ್ಪಿಸಲಿಕ್ಕೆ ಆಗುವುದಿಲ್ಲ. ಯಾವ ಕ್ಷಣದಲ್ಲಿ ಏನಾಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾವ ಕ್ಷಣದಲ್ಲಿ ಏನಾಗ್ತದೆ ಎಂಬ ವಿಚಾರವನ್ನು ಯಾರಿಂದಲೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಮೋಸ ಆಗಿದೆ ಈಗ ಪ್ರಪಂಚ. ಆ ಸತ್ಯದ ಸ್ಥಿತಿ ಎಂಬುದಿಲ್ಲ. ಅಂಥದ್ರಲ್ಲಿ ಒಂದು ಗುರು ಸಿಕ್ಕಿದರೆ ನಿಮ್ಮ ಜೀವನದಲ್ಲಿ ಆ ಗುರುವಿನ ಮಾರ್ಗದರ್ಶನದಂತೆ ನಿಮಗೆ ನೀವು ಸತ್ಯವಂತರಾಗಿ ಬದುಕಿ, ನಿಮ್ಮ ಆತ್ಮಕ್ಕೆ ತೃಪ್ತಿಯಿಂದ ಬದುಕಿ. ಇಲ್ಲಿ ಯಾರಿಗೆ ಯಾರೂ ಇಲ್ಲ. ಇಲ್ಲಿ ಎಷ್ಟೋ ಮಾಡಿದರೂ ಏನು ಮಾಡಿದರೂ ಶ್ವಾಸ ಇರುವವರೆಗೆ ಮಾತ್ರ. ನೀನು ಇವತ್ತು ದೊಡ್ಡ ಒಂದು ಶ್ರೀಮಂತನಾಗಿದ್ದಿ ಅಂತ ಹೇಳಿದರೆ, ದೊಡ್ಡ ಒಂದು ಕೋಟ್ಯಾಧಿಪತಿಯಾಗಿದ್ದಿ ಅಂತ ಹೇಳಿದರೆ, ನೀನು ಇವತ್ತಿನ ಜೀವನ ಹೇಗೆ ಉಂಟು ಅದರ ಮೇಲೆ ನಿನ್ನ ಮುಂದಿನ ಭವಿಷ್ಯ, ಮುಂದಿನ ಜನ್ಮ ಅಡಗಿದೆ ಎಂಬ ಸತ್ಯವನ್ನು ತಿಳಿಯಿರಿ. ನಿನಗೆ ಭಗವಂತ ಎಷ್ಟೋ ಪುಣ್ಯದಿಂದ ಈ ಒಂದು ಸ್ಥಿತಿಯನ್ನು ಕೊಟ್ಟಿದ್ದಾನೆ, ಕೋಟ್ಯಾಧಿಪತಿ ಸ್ಥಿತಿಯನ್ನು, ಒಂದು ಒಳ್ಳೆಯ ಹೆಸರನ್ನು ಕೊಟ್ಟಿದ್ದಾನೆ ನಿನಗೆ. ನಿನ್ನ ಕೈ ಕೆಳಗೆ ಸಾವಿರಾರು ಜನ ಇದ್ದಾರೆ. ನಿನ್ನ ಕೈ ಕೆಳಗೆ ಸಾವಿರಾರು ಜನ ಇರುವಾಗ ನೀನು ಆ ಸಾವಿರಾರು ಜನರನ್ನು ಯಾವ ರೀತಿ ನೋಡಿಕೊಳ್ತಿ, ನೀನು ಹೇಗೆ ಇದ್ದಿ, ನಿನ್ನಲ್ಲಿರುವ ಲಕ್ಷ್ಮಿ ಎಷ್ಟು ಜನರ, ಎಷ್ಟು ಮನೆಯ ದೀಪವನ್ನು ಉರಿಸ್ತದೆ, ಎಷ್ಟು ಮನೆಯನ್ನು ಬೆಳಗುತ್ತದೆ.
ಅದರ ಮೇಲೆ ನಿನ್ನ ಮುಂದಿನ ಜನ್ಮ ಅಡಗಿದೆ ಅಂತ ಹೇಳೋದು. ಈ ಜನ್ಮದಲ್ಲೆಲ್ಲ ಉಂಟು ಅಂತೇಳಿ ಅಹಂಕಾರದಿಂದ ಜೀವನ ಮಾಡಿದರೆ ಆ ಮುಂದಿನ ಜನ್ಮ ಎಂಬುದು ನಿನ್ನ ಡೆಡ್ ಬಾಡಿಯಲ್ಲಿ ಬಿದ್ದಿರ್ತದೆ. ಆ ಮನೆಯೊಳಗೆ ಶ್ವಾಸ ಇರುವುದಿಲ್ಲ, ನಿನ್ನ ಆತ್ಮ ತಿರುಗುತ್ತಾ ಇರ್ತದೆ, ಅಲಿತಾ ಇರ್ತದೆ. ನೀನು ಮಾಡಿದ ಒಳ್ಳೆಯದು ಕೆಟ್ಟದರ ಮೇಲೆ ಒಂದು ಜನ್ಮವನ್ನು ಪಡೀತದೆ. ಅಲ್ಪ ಸ್ವಲ್ಪ ಪುಣ್ಯ ಮಾಡಿದರೆ ಏನೋ ಒಳ್ಳೆಯ ಜನ್ಮ, ಇಲ್ಲರೆ ಯಾವುದೋ ಒಂದು ಜನ್ಮ ಹೀನಾಯ ಜನ್ಮದಲ್ಲಿ ಬಂದು ಹುಟ್ಟುತ್ತದೆ. ಆಗ ಆತ್ಮ ನೋಡ್ತದೆ, ಏ ನೀನು ಏನು ಮಾಡಿದ್ಯಪ್ಪ, ನಿನ್ನ ಹತ್ರ ಇಷ್ಟೆಲ್ಲ ಇತ್ತು, ಏನು ಮಾಡಲಿಕ್ಕಾಯ್ತು, ಏನು ಈ ದೇಹ ಸಿಗ್ತದ, ಕಷ್ಟಪಟ್ಟು ಬಂದೆ ನಾನು, ಆದರೆ ನನಗೆ ಅರ್ಥ ಆಗಲಿಲ್ಲ. ಕಾರಣ ಏನು? ನನ್ನ ಜೀವನದಲ್ಲಿ ಒಂದು ಸರಿಯಾದ ಒಂದು ಮಾರ್ಗದರ್ಶಕರಿಲ್ಲ ಆಯ್ತು ನನಗೆ. ಅಯ್ಯೋ ನಾನು ಎಂಥ ತಪ್ಪು ಮಾಡಿಬಿಟ್ಟೆ. ಆತ್ಮ ಫೀಲ್ ಮಾಡ್ತದೆ ಆ ದೇಹವನ್ನು ನೋಡಿ, ತನ್ನನ್ನು ನೋಡಿ. ಈ ಸತ್ಯ ವಿಚಾರ. ನಗ್ತದೆ ಅದು. ಅನುಭವಿಸ್ಲಿಕ್ಕೆ ಆಯ್ತಾ ನಿನ್ನಿಂದ ಇಷ್ಟೆಲ್ಲ ಆಸೆ ಪಟ್ಟಿಯಲ್ಲ, ಈ ಆಸೆಯನ್ನು ಬಿಡು ಅಂತ ಹೇಳ್ತದೆ. ಆಗ ಅದು ಒಪ್ಪಿಕೊಳ್ತದೆ, ಹೌದು, ಆಗ ನನಗೊಂದು ಜನ್ಮ ಬೇಕು ಅಂತ ಹೇಳುವಾಗ ಅಲ್ಲಿ ಒಂದು ಗುರು ಬೇಕಾಗ್ತದೆ. ಖಂಡಿತವಾಗಿ ಒಂದು ಗುರು ಬೇಕೇ ಬೇಕು. ಗುರುವಿನ ಮಹತ್ವ ಏನು ಅಂತ ತಿಳಿಯುವುದು ಆಗ, ದೇಹವನ್ನು ಬಿಟ್ಟಾಗ, ಆತ್ಮವಾಗಿ ಅಲಿಯುವಾಗ. ದೇಹದಲ್ಲಿರುವ ನಾನು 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 ನಾನೇ ಎಲ್ಲ ಅಂತ ಇರ್ತದೆ. ಇಲ್ಲಿ ಯಾರು ಏನು ಮಾಡ್ತಾರೆ? ನೀನಾದ್ರೂ ಸರಿ, ನಾನಾದ್ರೂ ಸರಿ, ಇಲ್ಲಿ ಏನು ಮಾಡ್ತೇವೆ ನಾವು? ನಾವಿಲ್ಲಿ ಏನು ಮಾಡ್ತಾ ಇಲ್ಲ ಎಂಬ ಸತ್ಯವನ್ನು ತಿಳಿ. ಮಾಡುವವರೆಲ್ಲ ಒಬ್ಬ ಇದ್ದಾನೆ, ಅವ ಮಾಡಿಸ್ತಾನೆ. ಇಲ್ಲಿ ನೀನು ಮಾಡುದು ಅಂತಾದರೆ, ಎಲ್ಲವೂ ನಾನು ಅಂತೇಳಿ ಆದರೆ ಡೆಡ್ ಬಾಡಿ ಕೂಡ ಮಾತಾಡಬೇಕು. ಆಗುದಿಲ್ಲಲ್ಲ. ಡೆಡ್ ಬಾಡಿ ಎದ್ದು ಹೋಗ್ತದ? ಹೋಗುದಿಲ್ಲಲ್ಲ. ಶವ ಎದ್ದು ಹೋಗ್ತದ? ಹೋಗುದಿಲ್ಲ. ಹಾಗೆ ಎಲ್ಲಿ ಹೋಯ್ತು ನಾನು? ನಾನೆಂಬುದು ಹೋಯ್ತು, ನಾನೆಂಬುದು ಬಿದ್ದೋಯ್ತು, ನಾನೆಂಬುದು ಮಣ್ಣಲ್ಲಿ ಮಣ್ಣಾಯ್ತು, ಮುಗೀತು. ನೀನು ಎಂಬುದನ್ನು ಹಿಡ್ಕೋ, ಬಹಳ ಎತ್ತರಕ್ಕೆ ಹೋಗ್ತೀವಿ. ಯಾವತ್ತು ನಾನೆಂಬುದು ಬರಬಾರ್ದು. ಹಾಗೆ ನಾವೇನು ಮಾಡ್ತೀವಿ? ನಾವು ಇಲ್ಲಿ ಕೂತ್ಕೊಂಡದ್ದು ನಮ್ಮ ಒಳಗಿನ ಆತ್ಮ ಕೇಳ್ತಾ ಉಂಟು, ನಮ್ಮ ಒಳಗಿನ ಆತ್ಮ ಮಾತಾಡ್ತಾ ಉಂಟು, ನಮ್ಮ ಒಳಗಿನ ಆತ್ಮ ಏನೋ ಒಂದು ಪ್ರಪಂಚಕ್ಕೆ ಸಂದೇಶವನ್ನು ಕೊಡ್ತಾ ಉಂಟು. ನಾವು ಕೊಡ್ತಾ ಇಲ್ಲ, ನಾವು ಮಾತಾಡ್ತಾ ಇಲ್ಲ, ನಾವೇನು ಮಾಡ್ತಾ ಇಲ್ಲ.
ಈ ಸತ್ಯದ ಅರಿವು ಯಾರಿಗೊಬ್ಬನಿಗೆ ಬರ್ತದೋ ಅವನಿಂದ ಗುರುವಿನ ಮಹತ್ವವನ್ನು ತಿಳಿಲಿಕ್ಕೆ ಸಾಧ್ಯ. ಈ ಸತ್ಯದ ಅರಿವು ಯಾರಿಗೊಬ್ಬನಿಗೆ ಬರ್ತದೋ ಅವನಿಂದ ಗುರುವಿನ ಮಹತ್ವವನ್ನು ತಿಳಿಲಿಕ್ಕೆ ಸಾಧ್ಯ, ನೋಡಲಿಕ್ಕೆ ಸಾಧ್ಯ, ಸಾಕ್ಷಾತ್ಕಾರ ಮಾಡಿಕೊಳ್ಳಲಿಕ್ಕೆ ಸಾಧ್ಯ. ತನ್ನೊಳಗೆ ಗುರುವನ್ನು ಸುಂದರವಾದ ಸ್ಥಿತಿಯಲ್ಲಿ, ಬಹಳ ಆನಂದದ ಸ್ಥಿತಿಯಲ್ಲಿ, ಬ್ರಹ್ಮಾನಂದದ ಸ್ಥಿತಿಯಲ್ಲಿ ತನ್ನ ಒಳಗೆ ಗುರುವನ್ನು ನೋಡಿಕೊಳ್ತಾನೆ. ಆ ಗುರುವಿಗೆ ಸ್ಥಾನ ತನ್ನ ಒಳಗೆ ಕೊಡ್ತಾನೆ, ಬಹಳ ಪವಿತ್ರವಾದ ಸ್ಥಿತಿಯಲ್ಲಿ. ಅದಾದ ಮೇಲೆ ಅವನಿಗೆ ಪ್ರಪಂಚದ ಯಾವುದೇ ನಂಟು ಇರುವುದಿಲ್ಲ. ಅವನು ಪ್ರಪಂಚದಲ್ಲಿ ಇರ್ತಾನೆ, ಆದರೆ ಅವನು ಪ್ರಪಂಚದಲ್ಲಿ ಇರುವುದಿಲ್ಲ. ಜೀವಂತವಾಗಿರ್ತಾನೆ, ಆದರೆ ಅವ ಜೀವಂತವಾಗಿ ಇಲ್ಲ. ಅವ ಈ ಕ್ಷಣ ಪವಿತ್ರ ಅಪ್ಪ, ಈ ಕ್ಷಣ ನಿನ್ನದು ಸಂತೋಷವಾಗಿರು ಅಂತೇಳಿ ಒಂದೇ ಮಾತನ್ನು ಹೇಳಿಕೊಂಡು ಹೋಗ್ತಾನೆ ಇರ್ತಾನೆ. ಮುಂದೆ ಏನಾಗ್ತದೆ ಬೇಡ, ಈಗ ನಿನ್ನ ಕೈಯಲ್ಲಿ ಉಂಟು, ಏನು ಮಾಡ್ತಿ ಅದನ್ನು ಮಾಡು. ನಾಳೆ ಮಾಡ್ತೇನೆ ಅಂತ ಹೇಳ್ಬೇಡ, ಈಗ ಈ ಕ್ಷಣ ಏನು ಮಾಡ್ತಿ ಇದನ್ನು ಮಾಡು. ಈ ಸತ್ಯ ವಿಷಯ. ಈ ಕ್ಷಣವನ್ನು ಅರ್ಥ ಮಾಡಿಕೊಳ್ಳಿ, ಜೀವನವನ್ನು ಪಾವನ ಮಾಡಿಕೊಳ್ಳಿ, ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ಕಂಡುಕೊಳ್ಳಿ ಅಂತ ಹೇಳೋದು. ಏನು ಬೇಡ, ಗುರುವಿನ ಮಾತನ್ನು ಸೂಕ್ಷ್ಮವಾಗಿ ಕೇಳಿ ತನ್ನ ಒಳಗೆ ಇರಿಸಿಕೊಂಡ್ರೆ, ಅಂತರಂಗದಲ್ಲಿ ಇಟ್ಟುಕೊಂಡ್ರೆ ಅದು ತನ್ನಿಂತಾನಾಗಿ ಬೆಳೀತದೆ. ಇಷ್ಟೇ ಹೇಳುದು. ಸೋಮವಾರ ದಿನ ಚಂದ್ರವಾರ, ಮನಸ್ಸಿನ ವಾರ. ಮನಸ್ಸು ಇಷ್ಟೆಲ್ಲ ಮಾಡೋದು ಮನಸ್ಸು. ಈ ಮನಸ್ಸು ಸೂಕ್ಷ್ಮವಾಯಿತು ಅಂತ ಹೇಳಿದರೆ ಖಂಡಿತವಾಗಿಯೂ ಗುರುವಿನ ದಾರಿಯನ್ನು ಹುಡುಕುತ್ತದೆ. ಮನಸ್ಸು ಬಹಿರಂಗವಾಯಿತು ಅಂತ ಹೇಳಿದರೆ ಕಣ್ಣ ಮುಂದೆ ಸಾಕ್ಷಾತ್ ಭಗವಂತ ಬಂದು ನಿಂತರೂ ಗೊತ್ತಾಗುವುದಿಲ್ಲ. ಆ ಭಗವಂತನ ಸ್ವರೂಪದಲ್ಲಿ ಒಂದು ಗುರುವೇ ಬಂದು ನಿಂತರೂ ಗೊತ್ತಾಗುವುದಿಲ್ಲ, ಖಂಡಿತ ಗೊತ್ತಾಗುವುದಿಲ್ಲ. ಮನಸ್ಸು ಸೂಕ್ಷ್ಮ ಆಗ್ತಾ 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 ನೀನು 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 ಅಂತ ಹೇಳ್ತಾ ಬರ್ತದೆ. ಮನಸ್ಸು ಬಹಿರಂಗ ಆಗ್ತಾ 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 ನಾನು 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 ಅಂತ ಹೇಳ್ತಾ ಬರ್ತದೆ. ಇಷ್ಟೇ ವಿಚಾರ. ಮನಸ್ಸನ್ನು ಒಳಮುಖಗೊಳ್ಳಲಿಕ್ಕೆ ಪ್ರಯತ್ನ ಪಡಿ, ಮನಸ್ಸನ್ನು ಒಳಮುಖಗೊಳಿಸಲಿಕ್ಕೆ ಪ್ರಯತ್ನ ಪಡಿ. ಇಷ್ಟೇ ಹೇಳು. ಶುಭವಾಗಲಿ ಎಲ್ಲರಿಗೂ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.